ನಾವು ಮಾಡ್ಲಿಲ್ಲ ಅನ್ಸ್ಕೊಳ್ಬಾರ್ದು ಅನ್ನೋ ಕಾರಣಕ್ಕೆ ಕೇವಲ ಒಂಬತ್ತು ದಿನಗಳ ಮಾತ್ರ ಕರೆದಿದ್ದಾರೆ ಅದರಲ್ಲಿ ಮೊದಲ ದಿನ ಮೊದಲ ದಿನ ಲೆಕ್ಕ ಇಲ್ಲ ಎಂಟೇ ದಿನಗಳ ಕಾಲ ಅಂದ್ರೆ ಈ ಸರ್ಕಾರ ಮಾಡಿರ್ತಕ್ಕಂತ ತಪ್ಪುಗಳಿಂದ ನುಣ್ಚಿಕೊಳ್ಳಲಿಕ್ಕೆ ವಿರೋಧ ಪಕ್ಷಗಳಿಗೆ ಅಸ್ತ್ರ ಕೊಡಬಾರ್ದು ಬಾರ್ದು ಅವರಿಗೆ ಅವಕಾಶಗಳನ್ನು ಕೊಡಬಾರ್ದು ನಮ್ಮ ತಪ್ಪುಗಳನ್ನ ಬಯಲು ಮಾಡಲಿಕ್ಕೆ ವಿರೋಧ ಪಕ್ಷಗಳಿಗೆ ಅವಕಾಶ ಕೊಡಬಾರ್ದು ಅನ್ನೋ ಕಾರಣಕ್ಕೆ ಅವರು ಕೆಲವು ಬಿಲ್ ಗಳನ್ನು ಮಾತ್ರ ಪಾಸ್ ಮಾಡ್ಕೊಳ್ಳಲಿಕ್ಕೆ ಸದನವನ್ನ ಕರೆದಂತಿದೆ ಆದ್ರೆ ನಮಗೆ ಆರ್ ಸಿ ಬಿ ಕಾಲ್ತುಳಿತದಲ್ಲಿ ಆಗಿರ್ತಕ್ಕಂಥ ಅನಾಹುತ ನಾನು ಮೊದಲೇ ಹೇಳಿದ್ದೇನೆ ತಪ್ಪು ಆರ್ ಬಿದು ತಪ್ಪು ರಾಜ್ಯ ಸರ್ಕಾರದ್ದು ಮುಖ್ಯಮಂತ್ರಿಗಳದ್ದು ಉಪ ಮುಖ್ಯಮಂತ್ರಿಗಳು ಅವರ ರಾಜಕೀಯ ಚಲ್ಲಾಟದಲ್ಲಿ ಹನ್ನೊಂದು ಬಲಿಯಾಗಿದೆ ಹನ್ನೊಂದು ಜನರ ಬಲಿಯಾಗಿದೆ ಇದರಿಂದ ತಪ್ಪಿಸ್ಕೊಳ್ಳಿಕ್ಕೆ ಅವರು ಏನೆಲ್ಲ ಆಟ ಆಡಿದ್ದಾರೆ ಇದಿವತ್ತು ರಾಜ್ಯದ ಜನರ ಮುಂದೆ ನಾವು ಇಡಬೇಕಾಗಿದೆ ಆಮೇಲೆ ಬಾಳಂತಿಯರ ಸಾವು ಆಸ್ಪತ್ರೆಗಳಲ್ಲಿ ಔಷಧಿಗಳ ಕೊರತೆ ಇದರ ಮಧ್ಯೆಯೂ ಜನೌಷಧಿ ಕೇಂದ್ರಗಳನ್ನು ಮುಚ್ಚುವಂಥದ್ದು ಕೋವಿಡ್ ಕಾರಣದಿಂದ ಇವತ್ತು ಜನ ಸಾಯ್ತಾರೆ ಅಂತ ಹೇಳಿ ತಪ್ಪು ಕಲ್ಪನೆಗಳನ್ನ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ಇಂಥ ಅನೇಕ ವಿಚಾರಗಳಿವೆ ಕಾನೂನು ವ್ಯವಸ್ಥೆ ಸಂಪೂರ್ಣವಾಗಿ ರಾಜ್ಯದಲ್ಲಿ ಹದಗೆಟ್ಟಿದೆ ಅದರ ಬಗ್ಗೆ ಪ್ರಸ್ತಾಪ ಇಲ್ಲ ಬರೀ ಪೊಲೀಸ್ ಇಲಾಖೆ ಇವತ್ತು ಯಾವ ಯಾವ ಕಾರ್ಯಕ್ಕೆ ಉಪಯೋಗ ಆಗ್ತಾ ಇದೆ ಅಂದ್ರೆ ಇವರು ಮಾಡಿದ ಭ್ರಷ್ಟಾಚಾರಗಳು ಅನಾಹುತಗಳಿಗೆ ಕ್ಲೀನ್ ಚಿಟ್ ಕೊಡೋದಕ್ಕೆ ಮಾತ್ರ ಇವರನ್ನ ಬಳಕೆ ಆಗ್ತಾ ಇದೆ ಈ ವಿಚಾರ ಕಾರ್ಮಿಕ ಇಲಾಖೆ ಮತ್ತು ಗ್ರಾಮೀಣಾಭಿವೃದ್ಧಿ ಇಲಾಖೆಯಲ್ಲಿ ಭ್ರಷ್ಟಾಚಾರದ ಅವಾಂತರಗಳು ಬಹಳಷ್ಟು ಆಗಿದೆ ಇದನ್ನು ಇವತ್ತು ನಾವು ಜನರ ಮಧ್ಯದಲ್ಲಿ ಹೇಳಬೇಕಾಗಿದೆ ದಲಿತ ವಿರೋಧ ನೀತಿಗಳು ಇವತ್ತು ಯಾರು ಈ ಕಮ್ಯುನಿಸ್ಟ್ ನವರ ಜೊತೆಗಳಲ್ಲಿ ಸೇರ್ಕೊಂಡು ಸರ್ಕಾರ ಕೆಲವು ತೀರ್ಮಾನಗಳನ್ನ ತೆಗೆದುಕೊಳ್ತಾ ಇದೆ ಹಿಂದೂ ದೇವಾಲಯಗಳನ್ನ ಇಂಥವುಗಳನ್ನ ಟಾರ್ಗೆಟ್ ಮಾಡತಕ್ಕಂತ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಪೊಲೀಸ್ನವರ ಮೇಲೆ ಇಲ್ಲಿನ ರಾಜ್ಯ ಸರ್ಕಾರಕ್ಕೆ ನಂಬಿಕೆ ಇಲ್ಲ ಅದಕ್ಕೆ ಕೇರಳದ ಪೊಲೀಸ್ನವರನ್ನು ಕರೆದು ಅದನ್ನ ಇನ್ವೆಸ್ಟಿಗೇಟ್ ಮಾಡಿ ಅಂತೇಳಿ ಕಮ್ಯುನಿಸ್ಟ್ ಮುಖಂಡರುಗಳು ಬಂದು ಮೆಮರಂಡಮ್ ಕೊಡ್ತಾರೆ ಇಂತ ಎಲ್ಲ ಅನಾಹುತಗಳಿಗೆ ಇವತ್ತು ನಾವು ಉತ್ತರ ಕೊಡಬೇಕಾಗಿದೆ ಇದನ್ನೆಲ್ಲ ತೆಗೆದು ಸದನದಲ್ಲಿ ನಾವು ಯಾವ ರೀತಿ ಆರ್ಗನೈಸ್ಡ್ ವೇ ನಲ್ಲಿ ನಾವು ಹೋರಾಟ ಮಾಡಬೇಕು ಅಂತಕ್ಕಂಥ ವಿಚಾರವನ್ನು ಇಟ್ಕೊಂಡು ಕೌನ್ಸಿಲ್ ನಲ್ಲಿರ್ತಕ್ಕಂತ ನಮ್ಮ ಇಪ್ಪತ್ತ ಒಂಬತ್ತು ಸದಸ್ಯರು ಮತ್ತು ಜನತಾ ದಳದ ಆರು ಸದಸ್ಯರು ಜನತಾ ದಳದ ಆರು ಸದಸ್ಯರು ಒಟ್ಟಿಗೆ ಮೂವತ್ತ ಐದು ಜನ ನಾವೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಬೇಕು ಅನ್ನೋ ವಿಚಾರವನ್ನಿಟ್ಕೊಂಡು ನಮ್ಮ ಪಕ್ಷದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರ ನೇತೃತ್ವದಲ್ಲಿ ಇವತ್ತು ಬೆಳಗ್ಗೆ ನಾವು ಪಕ್ಷದ ಕಚೇರಿಯಲ್ಲಿ ಸಭೆ ಮಾಡಿದ್ದೇವೆ ಹಲವಾರು ವಿಚಾರಗಳನ್ನ ಸುದೀರ್ಘವಾಗಿ ಚರ್ಚೆ ಮಾಡಿದ್ದೇವೆ ಕೆಲವ ನಮ್ಮಲ್ಲೂ ಕೂಡ ಆರ್ಥಿಕ ವ್ಯವಸ್ಥೆಯ ವಿಚಾರ ಇರ್ಬೋದು ನೀರಾವರಿ ವಿಚಾರಗಳಿರಬಹುದು ಬೇರೆ ಬೇರೆ ವಿಚಾರಗಳಲ್ಲಿ ನಿಪುಣರಾಗಿರ್ತಕ್ಕಂಥವರು ಯಾವ್ಯಾವ ವಿಚಾರಗಳನ್ನು ಯಾವ ರೀತಿ ನಾವು ಚರ್ಚೆಗಳನ್ನು ಮಾಡಬಹುದು ಅಂತಕ್ಕಂತ ಇವತ್ತು ಅನೇಕ ವಿಚಾರದಲ್ಲಿ ಚರ್ಚೆ ಮಾಡಿದ್ದೇವೆ ಇದನ್ನ ಹೆಚ್ಚಿನ ರೀತಿಯಲ್ಲಿ ಸದನದಲ್ಲಿ ನಾವು ತೆಗೆದುಕೊಳ್ಬೇಕು ಅದಕ್ಕೆ ಯಾವ್ಯಾವ ರೀತಿ ನಾವು ಆರ್ಗನೈಸ್ ಆಗ್ಬೇಕು ಸಂಘಟನೆ ಮಾಡ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೇವೆ ನನಗೆ ಅಂತಕ್ಕಂತಹ ನನಗೆ ತಿಳಿದಿರುವ ಮಟ್ಟಿಗೆ ಈ ಸರ್ಕಾರ ಸುಮೋಂ ಅಂದ್ರೆ ಸುಮೋವಂ ಸರ್ಕಾರ ಅಂತ ನನ್ನ ಇದು ಸುಮೋ ಓಂ ಏನಂದ್ರೆ ಸುಳ್ಳು ಮೋಸ ವಂಚನೆಗೆ ಸುಳ್ಳು ಮೋಸ ವಂಚನೆಗೆ ಇವತ್ತು ಒಂದು ದೊಡ್ಡ ಹೆಸರಾಗಿರ್ತಕ್ಕಂಥ ಸುಮೋ ಓಂ ಸರ್ಕಾರ ಯಾಕೆ ಅಂತಂದ್ರೆ ಸುಳ್ಳು ಹೇಳೋದು ಇವರಿಗೆ ಹತ್ತಿ ಬಂದ ವಿಚಾರ ಬೆಳಗ್ಗೆಯಿಂದ ಸಂಜೆವರೆಗೂ ಸೂಳು ಹೇಳ್ತಾರೆ ಮೋಸ ಮಾಡೋದು ಯಾರು ಹೇಳ್ಕೊಡ್ಬೇಕಾಗಿಲ್ಲ ಕಾಂಗ್ರೆಸ್ ಹುಟ್ಟಿದಾಗಿಂದ ಮೋಸ ಜೊತೆಯಲ್ಲೇ ಬಂದಿದೆ ವಂಚನೆಯಂತೂ ಪ್ರತಿ ದಿನ ಜನರನ್ನ ವಂಚಿಸ್ತಾ ಇರ್ತಾರೆ ಯಾಕೆ ಈ ಮಾತನ್ನು ಹೇಳಿದೆ ಅಂದ್ರೆ ಕೇಂದ್ರ ಸರ್ಕಾರ ಯಾವ ಆದೇಶವನ್ನು ಕೊಟ್ಟಿಲ್ಲ ಆಕ್ಟಿನಲ್ಲಿದೆ ಏನಂತಂದ್ರೆ ಟರ್ನೋವರ್ನ ಮೇಲೆ ಒಂದು ಪರ್ಸೆಂಟ್ ತೆರಿಗೆ ವಿಧಿಸಬೇಕು ಅನ್ನೋದು ಇವತ್ತು ಅದನ್ನ ದೊಡ್ಡ ಮಟ್ಟದಲ್ಲಿ ಯಾಕೆಂದ್ರೆ ಕೇಂದ್ರ ಸರ್ಕಾರಕ್ಕೆ ಅಪವಾದ ತಂದು ಕೊಡಬೇಕು ಅನ್ನೋದೇ ಉದ್ದೇಶ ಇಟ್ಕೊಂಡು ಇವತ್ತು ಸಣ್ಣ ಪುಟ್ಟ ವರ್ತಕರಿಗೂ ಕೂಡ ನೋಟಿಸ್ಗಳನ್ನು ಜಾರಿ ಮಾಡಿಬಿಟ್ಟಿದೆ ಆ ನೋಟಿಸ್ ಯಾವ ರೀತಿ ಕೊಟ್ಟಿದೆ ಅಂತಂದ್ರೆ ಮೊದಲು ನೀವು ಹೇಳಬೇಕಾಗಿತ್ತು ಯು ಹ್ಯಾವ್ ಟು ಎಜುಕೇಟ್ ದಿ ಬಿಸ್ನೆಸ್ ಪೀಪಲ್ ರೋಡ್ ಸೈಡ್ ಅಲ್ಲಿ ಯಾರ್ಯಾರು ಇವತ್ತು ವ್ಯಾಪಾರ ಮಾಡ್ತಿದ್ದಾರೆ ಅವ್ರಿಗೆ ಎಜುಕೇಟ್ ಮಾಡಬೇಕು ಯಾವ ರೀತಿ ಇದು ನಿಮಗೆ ಟ್ಯಾಕ್ಸ್ ಬರಬಹುದು ಯಾವ ಹಣಕ್ಕೆ ಬರ್ತದೆ ಟ್ಯಾಕ್ಸಬಲ್ ವಸ್ತುಗಳು ಯಾವುವು ನಾನ್ ಟ್ಯಾಕ್ಸಬಲ್ ವಸ್ತುಗಳು ಯಾವ ಇವುಗಳನ್ನು ಅವ್ರಿಗೆ ಯಾರು ಹೇಳಿಲ್ಲ ಇವತ್ತು ಟೀ ಕಾಫಿ ಮಾರೋರಿಗೂ ಕೂಡ ಟ್ಯಾಕ್ಸ್ ಕಟ್ಟಬೇಕು ನೀವು ಅಂತೇಳಿ ನೋಟಿಸ್ಗಳು ಕೊಟ್ಟು ಬಿಟ್ಟಿದ್ದಾರೆ ಕೇಂದ್ರದ ಒತ್ತಡ ಇಲ್ಲ ಕೇಂದ್ರದಿಂದ ಯಾವ ಆದೇಶ ಇಲ್ಲ ಅಂದ್ರೆ ಏನಂತಂದ್ರೆ ಕೇಂದ್ರಕ್ಕೆ ಅಪವಾದ ತಂದೊಡ್ಡಬೇಕು ಅನ್ನೋದೇ ಇವರ ಮೂಲ ಉದ್ದೇಶ ನಿನ್ನೆಯಿಂದ ಹೇಳ್ಲಿಕ್ಕೆ ಶುರು ಮಾಡಿದ್ದಾರೆ ಹೌದು ನಾವು ಟ್ಯಾಕ್ಸ್ ಕಲೆಕ್ಟ್ ಮಾಡಿದ್ರೆ ನಿಮ್ಗೆ ಏನ್ ಪ್ರಾಬ್ಲಮ್ ಇದು ಕೇಂದ್ರ ಸರ್ಕಾರದ ಆದೇಶ ಇದೆ ಇಲ್ಲ ಅಂತಲ್ಲ ಆದ್ರೆ ಎಲ್ಲೂ ಇದು ಜಾರಿಗೆ ಬಂದಿಲ್ಲ ಅವ್ರು ಕೇಳೇ ಇಲ್ಲ ನಿಮ್ಮನ್ನ ನೀವಾಗೆ ಸ್ವಯಂಕೃತವಾಗಿ ಇದು ರಾಜ್ಯ ಸರ್ಕಾರದ ಸ್ವಯಂಕೃತ ಅಪರಾಧ ಈ ನೋಟಿಸ್ ಜಾರಿ ಮಾಡಿದ್ದಾರೆ ನಾನು ಕೆಲವರನ್ನ ವಿಚಾರಿಸ್ಕೊಂಡೆ ಅವ್ರು ಏನ್ ಹೇಳ್ತಾರೆ ಅಂದ್ರೆ ನೀವು ಮಾಡೋದು ಮಾಡ್ರಿ ನಮ್ಗೆ ಟಾರ್ಗೆಟ್ ಇದೆ ನಾವು ಮಹಾರಾಷ್ಟ್ರವನ್ನ ಹಿಂದಿಕ್ಕಿ ಟ್ಯಾಕ್ಸ್ ಕಲೆಕ್ಷನ್ ಅಲ್ಲಿ ಮುಂದ್ ಬರ್ಬೇಕಂತ ಈ ಕಾರಣದಿಂದ ಮಾಡೋದು ಮಾಡುದು ಮೇಲೆ ಕೇಂದ್ರ ಸರ್ಕಾರನು ಐವತ್ ಪರ್ಸೆಂಟ್ ತಗೊಳ್ತದಲ್ಲ ಅಂತ ಕೇಳ್ತಾರೆ ಕೇಂದ್ರ ಸರ್ಕಾರ ಐವತ್ ಪರ್ಸೆಂಟ್ ತಗೊಳ್ತಾರೋ ಬಿಡ್ತಾರೋ ನೀವು ಕಲೆಕ್ಷನ್ ಮಾಡಿದ ಮೇಲೆ ಕಳಿಸ್ಲೇಬೇಕು ಅದು ಬೇರೆ ವಿಷಯ ಅದು ನಿಮ್ಮನ್ನ ಕಲೆಕ್ಷನ್ ಅಂತ ಹೇಳಿದ್ರೆ ಅವರು ಕೇಂದ್ರ ಸರ್ಕಾರದ ಆದೇಶ ಇಲ್ಲ ಅದಾದ್ಮೇಲೆ ಅವ್ರ ಅಂಗಡಿಗಳನ್ನ ಮಾರಿದ್ರು ಕೂಡ ಅವರು ಟ್ಯಾಕ್ಸ್ ಕಟ್ಟಕ್ಕಾಗಲ್ಲ ಅಷ್ಟು ಟ್ಯಾಕ್ಸ್ ಒಂದೇ ಸಾರಿ ಹಾಕಿದ್ದಾರೆ ಬಡವರ ಹೊಟ್ಟೆ ಹೊಟ್ಟೆ ಮೇಲೆ ಬರಿ ಹಾಕಿ ಈ ಸರ್ಕಾರ ಹೊಟ್ಟೆ ತುಂಬಿಸ್ಕೊಳ್ಳೋ ಕೆಲಸ ಮಾಡ್ಲಿಕ್ಕೆ ಹೋಗ್ತಿದೆ ಯಾಕೆಂದ್ರೆ ಖಜಾನೆ ಬರಿ ಬರಿದಾಗಿದೆ ಇವರು ಖಜಾನೆ ತುಂಬಿಸ್ಕೊಳ್ಳಲಿಕ್ಕೆ ಇವತ್ತು ಬಡವರನ್ನ ಟಾರ್ಗೆಟ್ ಮಾಡಿದೆ ಅದಕ್ಕೆ ಕೇಂದ್ರದ ಯೋಚನೆ ಒತ್ತಡ ಏನೂ ಇಲ್ಲದೇನೂ ಕೂಡ ಈ ರೀತಿ ಮಾಡಿ ಇವತ್ತು ಕೇಂದ್ರಕ್ಕೆ ಒಂದು ಏನಿದು ಯು ಪಿ ಐ ಇದೆಯಲ್ಲ ಅದಕ್ಕೆ ಕಳಂಕ ನೀವು ಗೂಗಲ್ ಇರ್ಬೋದು ಯು ಪಿ ಐ ಇರ್ಬೋದು ಅಥವಾ ಯಾವ್ದು ಇದ್ರಲ್ಲೂ ಕೂಡ ಕೇಂದ್ರ ಸರ್ಕಾರ ತಂದಿರತಕ್ಕಂತ ಈ ಸ್ಕೀಮ್ಗಳು ಇವು ತಪ್ಪು ನಮಗೆ ಅನ್ಯಾಯ ಮಾಡ್ತಾ ಇವೆ ಅಂತ ತೋರ್ಪಡಿಸೋಕೆ ಈ ರೀತಿ ಈ ರಾಜ್ಯ ಸರ್ಕಾರ ಈ ರೀತಿಯ ಕ್ರಮಗಳನ್ನ ಕೈಗೊಂಡಿದೆ ಅಂತಕ್ಕಂಥದ್ದು ನನ್ನ ಉದ್ದೇಶ ಆಗಿದೆ ಅದಾದ ಮೇಲೆ ಮೂಡಾಕೇಷನ್ ವಿಚಾರ ಮೂರ್ನಾಲ್ಕು ದಿವಸಗಳಿಂದ ಬಹಳ ಮಾತಾಡ್ತಿದ್ದಾರೆ ಇಡೀ ಎಷ್ಟು ಸಾವಿರ ಕೋಟಿ ಆಸ್ತಿಯನ್ನ ಮೂಡಾಗ ಬಿಡಿಸಿಕೊಟ್ಟಿದೆ ಹೇಳಿ ಮೊದಲು ಹದ್ನಾಲ್ಕು ಸೈಟು ಯಾರು ವಾಪಸ್ ಕೊಟ್ಟಿದ್ದು ದಲಿತರ ಜಮೀನು ಕಸ್ಕೊಂಡವ್ರು ಯಾರು ಹೋದ ಜಮೀನು ಮುಖ್ಯಮಂತ್ರಿಗಳ ಮನೆ ಮನೆತನಕ್ಕೆ ಬರಲಿಕ್ಕೆ ಕಾರಣ ಏನು ಇದಕ್ಕೆಲ್ಲ ಉತ್ತರ ಕೊಡಬೇಕಲ್ವಾ ಆದ್ರೆ ಕೋರ್ಟ್ ನಲ್ಲಿ ಇಡಿಗೆ ಚೀಮಾರಿ ಹಾಕ್ಬಿಟ್ಟಿದ್ದಾರೆ ರಾಜಕೀಯವಾಗಿ ನಿಮ್ಗೆ ಬಳಕೆ ಆಗ್ತಿದ್ದೀರಿ ಅಂತ ಹೇಳಿ ಚೀಮಾರಿ ಹಾಕಿದ್ದಾರೆ ಇದು ಕೇಂದ್ರ ಸರ್ಕಾರಕ್ಕೆ ಮುಖಭಂಗ ನಮ್ಗೆ ವಿಜಯೋತ್ಸವ ಈ ಎಲ್ಲ ನಾಟಕಗಳನ್ನು ನಾಡುತ್ತೀರಲ್ಲ ನಾನು ಒಂದೇ ಮಾತು ಕೇಳಲಿಕ್ಕೆ ಬಯಸ್ತೇನೆ ಅಥವಾ ಸುಪ್ರೀಂ ಕೋರ್ಟ್ನ ಆದೇಶಗಳನ್ನು ನಾವು ಯಾವತ್ತು ಗೌರವಿಸುತ್ತೇವೆ ನಾವು ವಿರೋಧಿಸೋದಿಲ್ಲ ಆದ್ರೆ ನಿಮ್ಗೆ ಕ್ಲೀನ್ ಚಿಟ್ ಕೊಟ್ರ ಸಿದ್ದರಾಮಯ್ಯ ನಿರಪರಾಧಿ ಅಲ್ಲಿ ಯಾವುದೇ ಒಂದು ಸೈಟು ತಗೊಂಡಿಲ್ಲ ಯಾವುದೇ ಈ ರೀತಿಯ ಭ್ರಷ್ಟಾಚಾರ ಮೂಡಾದಲ್ಲಿ ನಡೆದೇ ಇಲ್ಲ ಆದ್ರೂ ರಾಜ್ಯ ಸರ್ಕಾರವನ್ನ ಈ ರೀತಿ ಇಕ್ಕಟ್ಟಿಗೆ ಸಿಕ್ಕಲಿಕ್ಕೆ ಸಿಗ್ಗಿಸ್ಲಿಕ್ಕೆ ಕೇಂದ್ರ ಸರ್ಕಾರವಾಗ್ಲಿ ಇಡಿ ಆಗ್ಲಿ ಬಿಜೆಪಿ ನಾಯಕರು ಮಾಡುತ್ತಿದ್ದಾರೆ ಈ ರೀತಿ ಆದೇಶ ಬಂದಿರೋದು ಆ ರೀತಿ ಏನು ಕ್ಲೀನ್ ಚೀಟ್ ಬಂದಿಲ್ಲ ನಿಮ್ಗೆ ಹೇಳಿರೋದು ಏನು ಅಂತಂದ್ರೆ ವಾದ ಮಂಡನೆ ಮಾಡುವಾಗ ಸರ್ಕಾರದ ಪರವಾಗಿ ಈ ವಾದ ಮಂಡಿಸಿದ್ದಾರೆ ಸ್ಥಳ ಕೋರ್ಟ್ನಲ್ಲಿ ಅಂದ್ರೆ ಹೈಕೋರ್ಟ್ನಲ್ಲಿ ಕೇಸು ವಜಾ ಆಗಿತ್ತು ಅವರು ಬೇಕಂತಲೇ ಮುಖ್ಯಮಂತ್ರಿಗಳನ್ನ ಸಿಕ್ಕಿ ಹಾಕಿಸ್ಲಿಕ್ಕೆ ಕೇಂದ್ರ ಸರ್ಕಾರಕ್ಕೆ ರಾಜಕೀಯ ಅಸ್ತ್ರವಾಗಿ ಇಡಿಯನ್ನ ಬಳಸ್ತಾ ಇದ್ದಾರೆ ಅಂತ ಹೇಳಿ ಸರ್ಕಾರದ ಪರವಾಗಿ ವಾದ ಮಂಡಿಸಿದ್ದಾರೆ ಆ ವಾದವನ್ನ ಸುಪ್ರೀಂ ಕೋರ್ಟ್ ಎತ್ತಿ ನಾನು ಅದನ್ನು ಪ್ರಶ್ನೆ ಮಾಡೋದಿಲ್ಲ ನಾವು ಆದ್ರೆ ನಿಮಗೆ ಕ್ಲೀನ್ ಕ್ಲೀನ್ಶೀಟ್ ಕೊಟ್ಟಿದ್ರೆ ನೀವು ನಿರಪರಾಧಿ ಅಂತ ನೀವು ಈ ರೀತಿ ವಿಜೃಂಭಿಸಬಹುದಾಗಿತ್ತು ಆದ್ರೆ ನಾನು ಈಗಲೂ ಹೇಳ್ತೇನೆ ನೀವು ಈಗಲೂ ನಮ್ಮ ಪ್ರಕಾರ ಅಪರಾಧಿಯೇ ನೀವು ಈಗಲೂ ಕೂಡ ಕಳ್ಳರೇ ಈಗಲೂ ಕೂಡ ನೀವು ಕದೀಮರೇ ಇದರಿಂದ ನೀವು ತಪ್ಪಿಸ್ಕೊಳ್ಲಿಕ್ಕೆ ಸಾಧ್ಯ ಇಲ್ಲ ಇವತ್ತಲ್ಲ ನಾಳೆ ಆದ್ರೂ ಇದರಲ್ಲಿ ನೀವು ಸಿಕ್ಕಿಬಿಡ್ತೀರಿ ಜೈಲಿಗೆ ಹೋಗ್ಲೇಬೇಕಾಗತ್ತೆ ಆದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಯಾಕೆ ಅದಕ್ಕೂ ನಮ್ಮಲ್ಲಿ ಉತ್ತರ ಇದೆ ಯಾವುದೇ ದಾಖಲೆಗಳನ್ನ ಸಿಕ್ಕದೇ ಇದ್ದಾಗೆ ಸರ್ಕಾರ ದಾಖಲೆಗಳನ್ನ ಮುಚ್ಚಿಡುವ ಕೆಲಸವನ್ನ ಮಾಡಿದ್ರಿಂದ ಆ ಕೇಸಲ್ಲಿ ವಾದ ಮಂಡಿಸ್ಲಿಕ್ಕೆ ಕಷ್ಟ ಆಯ್ತು ಇಡಿ ಕೂಡ ಅದೇ ಮಾತನ್ನು ಹೇಳಿದೆ ಯಾವುದೇ ಒಂದೇ ಒಂದು ಪೇಪರ್ ಸಿಗ್ತಾ ಇಲ್ಲ ಎಲ್ಲವನ್ನೂ ಒತ್ಕೊಂಡೋಗಿದ್ದಾರೆ ಮೊದಲೇ ಬಂತು ಸುಟ್ಟು ಹಾಕಿದ್ದಾರೆ ಅನೇಕ ವಿಚಾರಗಳು ಬಂದಿದೆ ಇದಕ್ಕೆ ಉತ್ತರ ಕೊಡಬೇಕಾಗಿದ್ದು ಸರ್ಕಾರವೇ ಬಂತು ಜನ ಅಲ್ಲ ಆ ಕಾರಣದಿಂದ ಈ ಕೇಸಲ್ಲಿ ಏನು ಅಪರಾಧಿ ನೀವು ಆಗಿದ್ದಿದ್ರೋ ಅದು ನಿಜವಾಗ್ಲು ಸ್ಟಿಲ್ ಇಟ್ ಸ್ಟ್ಯಾಂಡ್ಸ್ ಇದು ನಮ್ಮ ನನ್ನ ಕಡೆಯಿಂದ ಹೇಳಲಿಕ್ಕಿರ್ತಕ್ಕಂತ ವಿಚಾರ ಖಂಡಿತ ಖಂಡಿತ ನಾನೀಗ ನಮ್ಮ ಸದಸ್ಯರನ್ನಷ್ಟೇ ಕರೆದು ಮಾತಾಡಿದ್ದೇವೆ ಅವರು ನಾವು ಎನ್ ಡಿ ಎ ಪಾಲುದಾರರು ಇಬ್ಬರು ಸೇರಿನೆ ನಾವು ಸದನದಲ್ಲಿ ನಮ್ಮ ಹೋರಾಟವನ್ನು ಮಾಡ್ತಕ್ಕಂಥದ್ದು ಅವರನ್ನ ಪ್ರತ್ಯೇಕವಾಗಿ ನೋಡ್ತಕ್ಕಂತ ಯಾವುದೇ ಇದು ಯೋಚನೆ ಇಲ್ಲ ಇದು ನಮ್ಮ ಸಭೆ ಆದ ನಂತರ ಎರಡು ಮೂರು ದಿವಸಗಳಲ್ಲಿ ನಾನು ಭೋಜೇಗೌಡರು ಎಂ ಎಲ್ ಸಿ ಭೋಜೇಗೌಡರು ದಳ ಎಸ್ನ ನಾಯಕರಿದ್ದಾರೆ ಅವರು ಮತ್ತು ಅವರ ಜೊತೆಯಲ್ಲಿರ್ತಕ್ಕಂಥ ಸದಸ್ಯರ ಜೊತೆಯಲ್ಲಿ ಭೇಟಿ ಮಾಡಿ ನಾನು ಮಾತಾಡ್ತೇನೆ ಮತ್ತು ಎರಡೂ ರೀತಿಯ ಕೋಪೇ ಕೋಆರ್ಡಿನೇಷನ್ ಇಟ್ಕೊಂಡೇನೆ ನಮ್ಮ ಹೋರಾಟವನ್ನು ನಾವು ಸದನದಲ್ಲಿ ಮಾಡ್ತೇವೆ ಕೆಲವು ಸಾರಿ ಒಂದ್ ಒಟ್ಟಿಗೆ ಕುಳಿತು ಮಾತಾಡದೆ ಅಥವಾ ವಿಷಯಾಧಾರಿತವಾಗಿ ಕೆಲವು ರೀತಿಯಲ್ಲಿ ರೀತಿಯಲ್ಲಿಂದ ಹಿಂದೆ ಇನ್ನು ಮುಂದೆ ಆ ರೀತಿ ಆಗ್ಲಾರ್ದು ಅಂತ ಹೇಳಿ ನಾನು ಅನ್ಕೊಂಡೆ ಧನ್ಯವಾದ